ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಬ್ಯೂಟಿಫುಲ್ ಆಗಿರೋ ಒಂದು ಲೊಕೇಶನ್ನಲ್ಲಿದ್ದೀವಿ. ಹತ್ತು ಎಕರೆ ಕಾಫಿ ಎಸ್ಟೇಟ್ನ ನೋಡೋಕೆ ಬಂದಿದ್ದೀವಿ. ಅದು ಕೂಡ ನಿಮಗೆ ಒಳ್ಳೆ ರೋಡ್ ಆಕ್ಸೆಸ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿಯ ವಿಶೇಷತೆ ಏನು ಅಂತ ಅಂದರೆ, ಒಂದು ಒಳ್ಳೆ ಮಲೆನಾಡು ಜಾಗದಲ್ಲಿ ಈ ಪ್ರಾಪರ್ಟಿ ಇದೆ. ಹಾಗೆ ಹತ್ತು ಎಕರೆ ರೆಕಾರ್ಡ್ ಬರುತ್ತೆ ನಿಮಗೆ, ಹದಿನಾರರಿಂದ ಹದಿನೇಳು ಎಕರೆ ಬೌಂಡ್ರಿ ಕೂಡ ಬರುತ್ತೆ. ಎಕ್ಸ್ ಎಕ್ಸ್ಟ್ರಾ ಲ್ಯಾಂಡ್ ಅಂತ ಹೇಳ್ಬೋದು ಅದನ್ನು, ಒತ್ತುವರಿ ಜಾಗ. ಸೊ the best location ಮತ್ತು ಕಾಫಿ ಎಸ್ಟೇಟ್ ಕೂಡ ತುಂಬ ಕಂಡೀಷನ್ ಆಗಿರುವಂಥ ಒಂದು ಒಳ್ಳೆ ಪ್ರಾಪರ್ಟಿ ಅಂತ ಹೇಳ್ಬೋದು. The best property ಅಂತ ಹೇಳ್ಬೋದು. ಲೊಕೇಶನ್ ಸೂಪರ್ ಆಗಿದೆ. ಹಾಗೆ ಒಂದು ಗುಡ್ಡ ಕೂಡ ಇದೆ, ಒಂದು ಸಣ್ಣದಾಗಿ ಮನೆ ಇದೆ, ಕೆರೆ ಕೂಡ ಇದೆ, ಒಳ್ಳೆ ರೋಡ್ ಆಕ್ಸೆಸ್ ಇದೆ. ಈ ಪ್ರಾಪರ್ಟಿಯ ಲೊಕೇಶನ್ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕು ಬರುತ್ತೆ. ಮೂಡಿಗೆರೆಯಿಂದ ಈ ಪ್ರಾಪರ್ಟಿಗೆ ಒಂದು ಹದಿನೈದರಿಂದ ಹದಿನಾರು ಕಿಲೋಮೀಟ್ರ್ ಆಗುತ್ತೆ. ಮತ್ತೆ ನಿಮ್ಗೆ ಹೇಳ್ತಿದ್ದೀನಿ, ಸ್ವರ್ಗದಂಥ ಜಾಗ ನೋಡಿ. ರೋಡ್ ಆಕ್ಸೆಸ್ ಹೇಗಿದೆ, ರೋಡ್ ಪಕ್ಕದನೇ ಪ್ರಾಪರ್ಟಿ. ಏನಿಲ್ಲ ಅಂತವ್ರು ನಿಮಗೆ ಒಂದು ಅರ್ಧದಿಂದ ಮುಕ್ಕಾಲು ಕಿಲೋಮೀಟ್ರು ಟಾರ್ ರೋಡ್ ಫೇಸಿಂಗೇ ಬರುತ್ತೆ. ಕಂಡೀಷನ್ ಆಗಿರೋ ಕಾಫಿ ತೋಟ. ಏನಿಲ್ಲ ಅಂದರೂ ಎಕರೆಗೆ ಮೂವತ್ತರಿಂದ ನಲವತ್ತು ನಲವತ್ತೈದು ಚೀಲ ಈಲ್ಡಿಂಗ್ ಬರ್ತಿರುವಂಥ ತೋಟ ಇದು. First class property. ಆಮೇಲೆ ಪ್ರಾಪರ್ಟಿ ಕೂಡ ನಿಮಗೆ ರೆಕಾರ್ಡ್ ಹತ್ತು ಎಕರೆ ಬರ್ತದೆ, ಬೌಂಡ್ರಿ ನಿಮ್ಗೆ ಹದಿನೇಳು ಹದಿನೆಂಟು ಎಕರೆ ಬರುತ್ತಲ್ವ. ಸೊ ಒಂದು ಏಳು ಎಂಟು ಎಕರೆಗೆ ಎಕ್ಸ್ಟ್ರಾ ಲ್ಯಾಂಡ್ ಕೂಡ ಇದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ನೋಡಿ ಹಿಲ್ ಸ್ಟೇಷನ್ ಯಾವ ಥರ ಬರುತ್ತೆ. ಆಮೇಲೆ ಜಾಗ ನಿಮಗೆ ಲೆವೆಲ್ ಆಗಿದೆ, ನಿಮಗೆ ಸ್ಟೀಪೇ ಇಲ್ಲ, ಟೇಪರಾಗಿ ಬರುತ್ತೆ. ಬ್ಯೂಟಿಫುಲ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ನೋಡಿ, ನೀವು ನೋಡ್ತಿದ್ದೀರಾ ಕಂಡೀಷನ್ ಹೇಗಿದೆ ಅಂತ ನೀವು ವಿಡಿಯೋ ಮೂಲಕ ನೋಡ್ತಿದ್ದೀರಾ. ಈ ಜಾಗ ಒಳ್ಳೆ ಲೊಕೇಶನಲ್ಲಿ ಇರೋದ್ರಿಂದ ಫಾರ್ಮ್ ಹೌಸ್ ಮಾಡ್ಕೊಂಡಿರೋದಕ್ಕೂ ಬೆಸ್ಟ್ ಆಗಿದೆ. ಮತ್ತು ಹೋಮ್ ಸ್ಟೇ ಇಲ್ಲ ಅಂತಂದರೆ ರೆಸಾರ್ಟ್ ಮಾಡ್ತೀವಿ ಅಂದರೂ ಕೂಡ ತುಂಬ ಸೂಕ್ತವಾಗಿದೆ. ಒಳ್ಳೆ ಇನ್ಕಮ್ ಬರ್ತಿರುವಂಥ ತೋಟ ಇದಾಗಿದೆ. ಬೆಸ್ಟ್ ಲೊಕೇಶನ್ ಅಂತ ಹೇಳ್ತೀನಿ. ಅಕ್ಕಪಕ್ಕ ನಿಮಗೆ ಟೂರಿಸ್ಟ್ ಸ್ಪಾಟ್ಗಳು ತುಂಬ ಇದೆ. ಮಳೆಗಾಲದಲ್ಲಂತೂ ಯಾವಾಗಲೂ ಮಿಸ್ಟ್ ಕವರ್ ಆಗಿರುತ್ತೆ. ಆನಂತರ ಈ ಏರಿಯಾದಲ್ಲಿ ನಿಮಗೆ ವರ್ಷಕ್ಕೆ ಸರಿಸುಮಾರು ಎಂಬತ್ತರಿಂದ ನೂರಿಪ್ಪತ್ತು ನೂರ ಮೂವತ್ತು ಇಂಚ್ ಮಳೆ ಆಗುತ್ತೆ.
ಈ ಏರಿಯಾದಲ್ಲಿ ಯಾವುದೇ ರೀತಿ ನೀರಿನ ಸಮಸ್ಯೆ ಇಲ್ಲ. ನಿಮಗೆ ಕೆರೆಗಳಲ್ಲಿ ನೀರು ಬರುತ್ತೆ ಅಥವಾ ಬಾವಿಲಿ ತುಂಬ ಚೆನ್ನಾಗಿ ನೀರು ಬರುತ್ತೆ. ಒಳ್ಳೆ ಮಳೆ ಆಗುತ್ತೆ. ಆಮೇಲೆ ಕಾಡು ಮರಗಳು ನೋಡಿ, ನೀವು ನೋಡ್ತಿದ್ದೀರಾ, ಪ್ರಾಪರ್ಟಿ ತುಂಬ ಕಾಡು ಮರಗಳಿದೆ. ನೋಡಿ ಪ್ರಾಪರ್ಟಿ ಹೇಗೆ ಕಾಣ್ತಿದೆ, ಒಳ್ಳೆ ವ್ಯೂ ಕಾಣುತ್ತೆ. ರೋಡಿಂದ ನಿಂತ್ಕೊಂಡ್ರೆ ಪೂರ್ತಿ ಬೌಂಡ್ರಿನ ನಾವು ಅಬ್ಸರ್ವ್ ಮಾಡ್ಬೋದು. ಇನ್ನು ಪ್ರೈಸ್ ವಿಚಾರಕ್ಕೆ ಬಂತು ಅಂದರೆ ಒಂದು ಎಕರೆಗೆ ಸೆಲ್ಲರ್ ಪ್ರೈಸ್ ಮೂವತ್ತೈದು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಓನರ್ ಟು ಓನರ್ ನೀವು ಡೈರೆಕ್ಟಾಗಿ ಆನ್ ಟೇಬಲ್ ಕೂತ್ಕೊಂಡು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ತಾರೆ ಅವರು. ಸೆಲ್ಲರ್ ಕೂಡ ತುಂಬ ಒಳ್ಳೆಯವರು. ಈ ಥರ ಪ್ರಾಪರ್ಟಿಗಳು ಸಿಗೋದು ತುಂಬ ಅಪರೂಪ. ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ರಾಪರ್ಟಿನ ವಿಸಿಟ್ ಮಾಡಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ನಾನು ಪರ್ಸ್ನಲಾಗಿ ಹೇಳ್ತಿದ್ದೀನಿ, ಬೆಸ್ಟ್ ಪ್ರಾಪರ್ಟಿ. ಆಮೇಲೆ ಬೆಸ್ಟ್ ಲೊಕೇಶನ್, ರೋಡ್ ಆಕ್ಸೆಸ್ ಚೆನ್ನಾಗಿದೆ, ವಾಟರ್ ಸೋರ್ಸ್ ಚೆನ್ನಾಗಿದೆ, ಎಕ್ಸ್ಟ್ರಾ ಲ್ಯಾಂಡ್ ಇದೆ. ಆ ಏರಿಯಾನೇ ಒಂಥರ ಬ್ಯೂಟಿಫುಲ್ ಏರಿಯಾ. ಅಕ್ಕಪಕ್ಕ ತುಂಬ ಹೋಮ್ ಸ್ಟೇ ಮತ್ತು ರೆಸಾರ್ಟ್ಗಳು ಕನ್ಸ್ಟ್ರಕ್ಷನ್ ಆಗಿದೆ. ಆಮೇಲೆ ಒಳ್ಳೆ ಟೂರಿಸ್ಟ್ ಸ್ಪಾಟ್ಗಳು ಕೂಡ ಇದೆ ಈ ಪ್ರಾಪರ್ಟಿಯಿಂದ ಸುತ್ತಮುತ್ತ. ಒಂದು ಪ್ಯೂರ್ ಮಲೆನಾಡು ಪ್ರದೇಶ ಇದಾಗಿದೆ. ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ಗೆ ಈ ಪ್ರಾಪರ್ಟಿನ ತಗೋಬೋದು. ಸಜೆಸ್ಟ್ ಮಾಡ್ತೀನಿ, ಒಂದು ಹತ್ತು ಎಕರೆ ಪ್ರಾಪರ್ಟಿ ನೋಡ್ತಿರೋರು ಇಮ್ಮಿಡಿಯೇಟಾಗಿ ಈ ಪ್ರಾಪರ್ಟಿನ ತಗೋಬೋದು. ಮತ್ತು ಡೆಫಿನೆಟಾಗಿ ಹೇಳ್ತಿದ್ದೀನಿ, ಲೊಕೇಶನ್ ಬಂದು ಪ್ರಾಪರ್ಟಿ ನೋಡಿದ ಕೂಡಲೇ ಈ ಪ್ರಾಪರ್ಟಿ ನಮಗೆ ಬೇಕು ಅಂತ ನೀವು ಹೇಳ್ತೀರಾ, ಅಷ್ಟು ಚೆನ್ನಾಗಿರೋವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಹಾಗೆ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನಮ್ಮ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ, ನಾವು ಮಾಡುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಅನಿಸಿದ್ರೆ ನಮಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.